ಶುಭೋದಯ. ಭಾನುವಾರದ ಬೆಳಗಿನ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದ್ದೀನಿ. ಸೂರ್ಯೋದಯದ ಆ ಬೆಳಗಿನ ಒಂದು ಉದಯದ ಸಮಯನೇ ಒಂದು ವಿಶೇಷ ಅಂತ ಹೇಳಬಹುದು. ನೋಡಿದ್ರಿ, ಶುರುವಲ್ಲಿ ಎದ್ದು ಬಂದು ಹೊರಗಡೆ ಬಂದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿ ಬೇಕು ಅಂದಾಗ ನಾವು ಕೆಲವು ನಿಯಮಗಳನ್ನ, ಒಬ್ಬ ಪದ್ಧತಿಗಳನ್ನ ನಾನು ಅಳವಡಿಸ್ಕೊಂಡಿದ್ದೀನಿ. ಎದ್ದ ತಕ್ಷಣ ಬಂದರೆ ಸೂರ್ಯದೇವನ ದರ್ಶನ ಆಗುತ್ತೆ. ಸೂರ್ಯದೇವನಿಗೆ ನಮಸ್ಕಾರ ಪ್ರಿಯ ಅಂತ ಹೇಳ್ತೀವಿ. ಶು ಸೂರ್ಯನನ್ನು ಸೂರ್ಯನಿಗೆ ಮನಸ್ಫೂರ್ತಿಯಾಗಿ ಆತ್ಮಶುದ್ಧವಾಗಿ ನಮಸ್ಕಾರ ಹಾಕುವಂಥದ್ದು. ನಂತರ ತುಳಸಿ ಮಾತೆಯ ಮುಂದೆ ನಿಂತು ಪ್ರಾರ್ಥನೆ ಮಾಡ್ಕೊಳ್ಳೋದು. ನೋಡಿ, ತುಳಸಿನ ನಮಸ್ಕರಿಸಿ ಸ್ವಲ್ಪ ಕಣ್ಣು ಮುಂದೆ ಹಾಯಿಸಿದ್ರೆ ಅಲ್ಲಿ ಗೋಮಾತೆಯ ದರ್ಶನ ಆಗುತ್ತೆ ನಮಗೆ. ಗೋಮಾತೆಗಳನ್ನ ಕೂಡ ದರ್ಶನ ಮಾಡಿಕೊಂಡು ನಂತರ ಪಕ್ಕದಲ್ಲೇ ಕಲ್ಪವೃಕ್ಷ, ತೆಂಗಿನ ಮರ ಕಲ್ಪವೃಕ್ಷ ಅಂತೀವಿ. ಕಲ್ಪವೃಕ್ಷನ ದರ್ಶನನೂ ಕೂಡ ಆಗುತ್ತೆ. ನೋಡಿ, ಎಷ್ಟು ಚಂದ ಕಾಣಿಸ್ತಾ ಇದ್ದಾನೆ ಸೂರ್ಯದೇವ. ಎದ್ದ ತಕ್ಷಣ ನಮಸ್ಕರಿಸಿ ನನ್ನ ಎಂದಿನ ದಿನಚರಿನ ಶುರು ಮಾಡ್ಕೊಳ್ತೀನಿ. ಭಾನುವಾರ ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿ ಒಂದು ಸ್ವಲ್ಪ ಊರಿಗೆ ಹೋಗುವಂಥದ್ದಿದೆ. ಆದ್ದರಿಂದ ಟೊಮೊಟೊ ರೈಸನ್ನ ಮಾಡಿದ್ರೆ ಸ್ವಲ್ಪ ಲೇಟ್ ಆದರೂ ಕೂಡ, ಮಕ್ಕಳು ಎದ್ದೇಳೋದು ಲೇಟ್ ಆದರೂ ಕೂಡ ಅವರು ಟಿಫನ್ ಮಾಡಬಹುದು ಅಂತ ಹೇಳಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ಟವ್ ಎಲ್ಲ ಒರೆಸಿ, ಪುಟ್ಟದೊಂದು ರಂಗೋಲಿ ಹಾಕ್ಕೊಂಡು, ಗ್ಯಾಸನ್ನ ಹಚ್ಚಿ, ಅಂದರೆ ಒಲೆ ಹಚ್ಕೊಂಡು ಕೆಲಸನ ಶುರು ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಬಾತು ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು, ತುಂಬ ರುಚಿಯಾಗೂ ಕೂಡ, ತುಂಬ ಟೇಸ್ಟಿಯಾಗಿ ಕೂಡ ಟೊಮೊಟೊ ಬಾತ್ ಇರುತ್ತೆ. ಟೊಮೊಟೊ ಬಾತ್ಗೆ ನಾನು ಬಟಾಣಿ ಹಾಕಲೇಬೇಕು, ನಂಗೆ ಬಟಾಣಿ ತುಂಬ ಇಷ್ಟ. ಅದರಿಂದ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಟೊಮೊಟೊ. ಟೊಮೊಟೊ ಬಾತು ಅಂತ ಹೇಳಿದ್ರೆ ಹೆಚ್ಚಿಗೆ ಟೊಮೊಟೊನೇ ಕೂಡ ಉಪಯೋಗಿಸುವಂಥದ್ದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗೊಮ್ಮೆ ಟ್ರೈ ಮಾಡಿ ನೀವು ಕೂಡ ಮಾಡಿಕೊಂಡು ತಿನ್ನಿ, ಹೇಗೆ ಗೊತ್ತು ಅಂತ ಹೇಳಿ ಕಮೆಂಟಲ್ಲಿ ನನಗೆ ತಿಳಿಸುವಂಥದ್ದನ್ನು ಮಾಡಿ. ಈರುಳ್ಳಿನ ಸ್ಲೈಸಾಗಿ ಹಚ್ಕೊಳ್ತಾ ಇದ್ದೀನಿ, ಒಗ್ಗರಣೆಗೆ ಬೇಕಾಗುತ್ತೆ ಅಂತೇಳಿ. ಈರುಳ್ಳಿ, ಟೊಮೊಟೊ ಟೊಮೊಟೊ ಮತ್ತು ಶುಂಠಿ, ಬೆಳ್ಳುಳ್ಳಿ ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಮತ್ತು ಇನ್ನು ಒಗ್ಗರಣೆಗೆ ಅಂತೇಳಿ ಒಂದು ಎರಡು ಈರುಳ್ಳಿನ ಸ್ಲೈಸಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಊರಿಗೆ ಹೋಗುವಂಥದ್ದು ಇರೋದ್ರಿಂದ ಬೇಗ ಕೆಲಸ ಮುಗಿಸಿ ಹೊರಡುವಂಥದ್ದನ್ನು ಮಾಡ್ಕೋಬೇಕು. ಇಲ್ಲಿ ಟೊಮೊಟೊನೂ ಕೂಡ ಈರುಳ್ಳಿ ಜೊತೆ ಒಗ್ಗರಣೆಗೆ ಟೊಮೊಟೊನೂ ಕೂಡ ಸ್ಲೈಸಾಗಿ ಹಚ್ಕೊಳ್ತಾ ಇದ್ದೀನಿ. ಒಂದು ಮೂರು ಟೊಮೊಟೊನ ನಾನು ಒಗ್ಗರಣೆಗೆ ಹಾಕುವಂಥದ್ದು, ರುಬ್ಬಕ್ಕೂ ಕೂಡ ಒಂದು ಮೂರು ಟೊಮೊಟೊನ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಟೊಮೊಟೊ ಬಾತು ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ತೆಂಗಿನಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಮೊಸರು ರಾಯ್ತನೂ ಕೂಡ ಚೆನ್ನಾಗಿರುತ್ತೆ. ನಾನು ಇವತ್ತು ಟೊಮೊಟೊ ಬಾತ್ ಮಾತ್ರ ಮಾಡಿದ್ದೀನಿ, ಯಾವುದು ಕೂಡ ಮೊಸರು ಬೇಕು ಅಂದರೆ ಆಮೇಲೆ ಹಾಕ್ಕೊಡೋಣ ಅಂತ ಹೇಳಿ ಸುಮ್ಮನೆ ಅದೇ. ನೋಡ್ತಾ ಇದ್ದೀರಾ, ಇಲ್ಲಿ ಅಕ್ಕಿನೂ ಕೂಡ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಜೊತೆಗೆ ಟೊಮೊಟೊ ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರು ಇಂಪಾರ್ಟೆಂಟ್ ಇಲ್ಲಿ ನೋಡಿ. ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ನಾನು ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಪ್ಪಾಯ ನನಗೆ ಟಿಫನ್ ಜೊತೆಗೆ ಏನಾದ್ರು ಫ್ರೂಟ್ಸ್ ಬೇಕಲ್ಲ, ಪಪ್ಪಾಯ ಕುಯ್ದಿಟ್ಟಿದ್ದಾರೆ ನಮ್ಮ ಮನೆಯವರು. ಕಾಣಿಸ್ತಾ ಇದೆ ನೋಡಿ. ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರು ಎಣ್ಣೆ ಕಾದಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನು ಕೂಡ ಹಚ್ಚಿಟ್ಕೊಂಡಿದ್ದೀನಿ ನೋಡಿ, ಆ ಟೊಮೊಟೊನು ಕೂಡ ಹಾಕ್ತೀನಿ. ಟೊಮೊಟೊ ಹೆಚ್ಚಿಗೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ ಒಂದು ಫೋನ್ ಕಾಲ್ ಬಂತು, ಈರುಳ್ಳಿ ತುಂಬ ಬ್ರೌನಿಶ್ ಆಗಿ ಫ್ರೈ ಆಯಿತು, ಹಂಗಾದರೂ ಕೂಡ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಈಗ ಈರುಳ್ಳಿ ಟೊಮೊಟೊ ಎರಡನ್ನೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಬಟಾಣಿ, ಸ್ವಲ್ಪ ಬಟಾಣಿ ನೆನೆಸಿರುವಂಥ ಬಟಾಣಿನೂ ಕೂಡ ಹಾಕ್ತಾಯಿದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಇದೇ ಸಂದರ್ಭದಲ್ಲಿ ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಎರಡೂವರೆ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಬಾತು, ಟೊಮೊಟೊ ಬಾತು ಒಳ್ಳೆ ಕಲರ್ ಬರುತ್ತೆ. ಟೊಮೊಟೊ ಬಾತು ಸ್ವಲ್ಪ ಚಿಲ್ಲಿ ರೆಡ್ಡಾಗಿದ್ದರೆ ರೆಡ್ಡಿಶ್ ಆಗಿ ಬಾತು ಚೆಂದ ಕಾಣಿಸುತ್ತೆ ನೋಡೋಕ್ಕೂ ಕೂಡ. ಈ ಸಂದರ್ಭದಲ್ಲಿ ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಮೂರನ್ನು ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಚೆನ್ನಾಗಿ ಎಣ್ಣೆ ಜೊತೆ ಫ್ರೈ ಮಾಡ್ಕೋಬೇಕು. ಈ ರೀತಿ ನೋಡ್ತಾ ಇದ್ದೀರಾ, ಒಳ್ಳೆ ಅರೋಮ ಬರ್ತಾಯಿತ್ತು, ಒಳ್ಳೆ ಘಮ ಬರ್ತಾಯಿತ್ತು. ಮತ್ತು ಕಲರು ಕೂಡ ಎಣ್ಣೆಯಲ್ಲಿ ನಾವು ಚಿಲ್ಲಿ ಪೌಡ್ರನ್ನ ಹಾಕೋದ್ರಿಂದ ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಆ ಕಲರ್ ನೋಡೋಕ್ಕೂ ಕೂಡ ತುಂಬ ಚೆಂದ ಅಂತ ಕೂಡ ಅನಿಸುತ್ತೆ, ಜೊತೆಗೆ ಬಹಳ ರುಚಿ ತಂದು ಕೊಡುತ್ತೆ ಅಂತ ಹೇಳಬಹುದು. ನೋಡ್ತಾ ಇದ್ದೀರಾ, ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ಸಣ್ಣದ ಸಂದರ್ಭದಲ್ಲಿ ನಾನು ಒಂದು ಅರ್ಧ ಕಪ್ಪು ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರು ಹಾಕೋದ್ರಿಂದ ಎಣ್ಣೆ ಚೆನ್ನಾಗಿ ಇನ್ನೂ ಕೂಡ ಅಬ್ಸರ್ವ್ ಆಗುತ್ತೆ. ನಾವು ತುಪ್ಪ ಬೆಣ್ಣೆ ಏನೂ ಹಾಕಿಲ್ಲ ಅಂದರೂ ಕೂಡ ಮೊಸರಲ್ಲಿ ಫ್ಯಾಟ್ ಇರೋದ್ರಿಂದ ಟೇಸ್ಟ್ ಅಂತ ಕೊಡುತ್ತೆ ಬಾತ್ಗೆ. ನೀವು ವೆಜಿಟೇಬಲ್ ಪಲಾವ್ ಮಾಡಿ, ಚಿಕನ್ ಬಿರಿಯಾನಿ, ಮಟನ್ ಪಲಾವ್ ಏನೇ ಮಾಡಿ ಈ ರೀತಿ ಒಂದು ಅರ್ಧ ಕಪ್ಪು ಮೊಸರು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ನಾನು ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ತೆ. ಜೊತೆಗೆ ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನು ಅಕ್ಕಿ ನೆನೆಸಿದ್ದೆ ಅದನ್ನು ಕೂಡ ಸಮ ನೀರು ತಗೊಂಡಿದ್ದೆ, ಆ ನೀರನ್ನು ಕೂಡ ಒಟ್ಟಿಗೆ ಹಾಕಿ ನಾನು ಈ ಸಂದರ್ಭದಲ್ಲಿ ತಕ್ಷಣ ಕುಕ್ಕರ್ ಹಾಕೋದು ಬೇಡ, ತಳ ಇಡುವಂಥ ಚಾನ್ಸ್ ಇರುತ್ತೆ. ಅದರಿಂದ ನಾನು ಏನು ಮಾಡ್ತೀನಿ, ನೀರು ಕುದಿ ಬರಬೇಕು. ನಾವೇನೀಗ ಮಿಕ್ಸ್ ಮಾಡಿ ನೀರನ್ನು ಹಾಕಿದ್ದೀನೋ ಅದು ಚೆನ್ನಾಗಿ ಕುದಿ ಹತ್ತದ ಮೇಲೆ ನಾನು ಕುಕ್ಕರ್ ಕ್ಯಾಪನ್ನ ಹಾಕ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಈಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದೆ ನೋಡಿ. ಒಂದೆರಡೇ ನಿಮಿಷ ನಿಧಾನ ಆಯಿತು, ಆದರೂ ನೋಡಿ ಈ ರೀತಿ ಆಯಿತು. ಅಂದರೆ ಫೋನ್ ಬಂತು ನನಗೆ, ಅದರಿಂದ ತೊಂದರೆಗಳು ಜಾಸ್ತಿ ಬೆಳಗಿನ ಸಮಯ, ಅದಕ್ಕೆ ಕಾ ಕಾಲ್ಗಳನ್ನ ಪಿಕ್ ಮಾಡೋಕ್ಕೆ ನನಗೊಂದು ಸ್ವಲ್ಪ ಕಷ್ಟ ಅಂತ ಹೇಳೋದು. ಈಗ ನಾನು ವಿಶಿಲ್ಗೆ ಹಾಕಿದ್ದೀನಿ, ವಿಶಿಲ್ ಬರಲಿ, ಒಂದು ವಿಶಿಲ್ ಸಾಕಾಗುತ್ತೆ, ಚೆಂದ ಬಂದಿರುತ್ತೆ. ಒಂದು ವಿಶಿಲ್ ಹಾಕ್ಸ್ಕೊಂಡು ಸ್ವಲ್ಪ ಆಫ್ ಮಾಡಿ ನಂತರ ದಮ್ ತೊಗೋಬೇಕು, ಚೆನ್ನಾಗಿ ದಮ್ ತಗೊಳ್ಳುತ್ತೆ. ಆ ನಂತರ ನಾವು ಟೊಮೊಟೊ ಬಾತನ್ನು ತಿನ್ನಬಹುದು. ರುಚಿಯಾದ ಬಿಸಿ ಬಿಸಿ ಟೊಮೊಟೊ ಬಾತು ರೆಡಿಯಾಗುತ್ತೆ. ನಾನಿವಾಗ ಬಾತ್ ಮಾಡಿಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಸ್ನಾನ ಮಾಡ್ಕೊಬಂದು ವಿಡಿಯೋನ ಕಂಟಿನ್ಯೂ ಮಾಡುವಂಥದ್ದನ್ನು ಮಾಡ್ತೀನಿ. ಈಗ ವಿಶಿಲ್ ಬಂದಾಗಿದೆ. ಈಗ ನಾನು ಸ್ವಲ್ಪ ಮಾಡಿರೋದನ್ನೆಲ್ಲ ಕ್ಲೀನ್ ಮಾಡಿ ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನಕ್ಕೆ ಹೋಗಿ ಬರ್ತೀನಿ. ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನಾನ ಮಾಡ್ಕೊಂಡು ಬಂದು ನೋಡ್ತಾ ಇದ್ದೀರಾ, ಈಗ ವಿಶಿಲೆಲ್ಲ ಹೋಗಿದೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಮತ್ತೆ ಕುಕ್ಕರ್ ಕ್ಯಾಪ್ನ ಹಾಕೋದ್ರಿಂದ ದಮ್ ತಗೊಳುತ್ತೆ ಚೆನ್ನಾಗಿ, ಹಬೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋದ್ರಿಂದ ರುಚಿ ತಂದುಕೊಡುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಟೊಮೊಟೊ ಬಾತು. ತುಂಬ ಟೇಸ್ಟಾಗೂ ಕೂಡ ಬರುತ್ತೆ. ಅಮೋಘಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಆಮೇಲೆ ರೆಡಿ ಆಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಮೋಘನ ಕರೀತಾ ಇದ್ದೀನಿ. ಅವನಿಗೆ ತಿಂಡಿ ಇನ್ನು ಸುಪ್ರೀತ್ ಕೂಡ ಹೊರಗಡೆ ಹೋಗಿದ್ದಾನೆ, ನಮ್ಮ ಮನೆಯವರು ಕೂಡ ಹೊರಗಡೆ ಹೋಗಿದ್ದರು. ಅಮೋಘ್ ಮಾತ್ರ ಮನೇಲಿದ್ದಿದ್ದರಿಂದ ಅವನಿಗೆ ತಿಂಡಿನ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ.
ನೋಡಿ, ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ಒಳ್ಳೆ ಕಲರ್ ಬಂದಿತ್ತು, ಟೊಮೊಟೊ ಬಾತು ಒಳ್ಳೆ ಟೇಸ್ಟ್ ಕೂಡ ಬಂದಿತ್ತು. ಕರೀತಾ ಇದ್ದೀನಿ, ಅವ್ನು ಬರ್ತಿಲ್ಲ, ಬರ್ತಾ ನೋಡಿ. ಈಗ ಅವ್ನು ಕೊಟ್ಕೊಳಿಸಿ ಪೂಜೆ ಎಲ್ಲ ಮುಗಿಸಿ ನಾನು ಊರಿಗೆ ಹೋಗಬೇಕು. ರೆಡಿ ಆಗ್ತೀನಿ, ರೆಡಿ ಆಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನು ರೆಡಿ ಆದೆ, ಇವಾಗ ಊರಿಗೆ ಹೋಗಿ ಬರ್ತೀನಿ. ಅಂದರೆ ತಮ್ಮನ ಹೆಂಡತಿ ಪಾಪು ಇದೆಯಲ್ಲ, ಐದು ತಿಂಗಳು ಇವಾಗ, ಐದು ತಿಂಗಳಲ್ಲಿ ಕರ್ಕೊಬಂದು ನಂತರ ಒಂದೆರಡು ದಿನ ಬಿಟ್ಟು ಕಳಿಸ್ಕೊಡುವಂಥ ಶಾಸ್ತ್ರ ಮಾಡಬೇಕು. ಆಮೇಲೆ ಒಂಬತ್ತು ತಿಂಗಳಿಗೆ ಅವರು ನಾಮಕರಣ ಮಾಡಿ ಕಳಿಸ್ಕೊಡ್ತಾರೆ. ಕರ್ಕೊಬರೋದಕ್ಕೆ ಅಂತ ನಾವು ನಾನು ಇಲ್ಲಿಂದ ಹೋಗ್ತಾಯಿದ್ದೀನಿ. ಆ ಕಡೆಯಿಂದ ತಮ್ಮ ಮತ್ತು ನಮ್ಮ ದೊಡ್ಡಪ್ಪ, ನಮ್ಮ ಮೊಮ್ಮಗ, ಅಂದರೆ ಅಕ್ಕನ ಮಗ, ಇಷ್ಟು ಜನ ಬರ್ತಾರೆ. ನಾನು ಈ ಕಡೆಯಿಂದ ಹೋಗ್ತಾಯಿದ್ದೀನಿ. ನಾನು ರಾಜಹಂಸ ಗಾಡಿ ನೋಡಿ, ಬಸ್ಸಲ್ಲಿ ಯಾರೂ ಇಲ್ಲ, ಎಲ್ಲ ಫ್ರೀ ಬಸ್ಗಳಿಗೆ ಹೋಗೋದ್ರಿಂದ ರಾಜಹಂಸ ಗಾಡಿ ಫುಲ್ ಖಾಲಿ ಇದೆ. ಒಂದು ಮೂರು ಜನ ನಾಲ್ಕು ಜನ ಮಾತ್ರ ಪ್ಯಾಸೆಂಜರ್ ಇದ್ದಿದ್ದು. ನಾನು ಕೆ ಆರ್ ನಗರ ಹೋಗಿ ಅಲ್ಲಿಂದ ನೋಡಿ ತಮ್ಮನ್ನ ಕಾರಲ್ಲಿ ನಾನು ಈಗ ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಮೈಸೂರಿಗೆ ಬರಬೇಕು.
ಅಟ್ಟಿಯ ಬಾಳ್ ಮೇಲೆ ಹೋಗ್ಬೇಕು ಅಂತಲ್ಲ, ಅದಕ್ಕೆ ಅಟ್ಟಿಯ ಬಾಳ್ ಅಟ್ಟಿಯ ಬಾಳ್ ಮೇಲೆ ಹೋಗಿಲ್ಲ, ಇದೇ ಊರು.
ಇನ್ನಿಲ್ಲೇ ಇನ್ನು ಅರ್ಧ ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ಇಲ್ಲ.
ಈಗ ಹೋಗ್ತಾ ಇದ್ದೀವಿ ನೋಡಿ. ನಾನು ಕೆ ಆರ್ ನಗರಕ್ಕೆ ಹೋಗಿ ಅಲ್ಲಿ ಇಳ್ಕೊಂಡೆ.
ಇಲ್ಲ, ಇದೇ ಊರು.
ಅಲ್ಲಿ ಇವರು ತಮ್ಮ ಮತ್ತು ಅಕ್ಕನ ಮಗ ಇವನು, ಇಷ್ಟು ಜನ ಬಂದರು.
ಇದೇ ಊರು. ಇದು ಇದು ಎಷ್ಟು ದಿನದಿಂದ ಕೆಲಸ ನಡೀತೈತೆ ನೋಡಿ, ಎರಡು ವರ್ಷದಿಂದ ನಡೀತೈತೆ.
ಇವ್ರ ಕಾರಲ್ಲಿ ನಾನು ಹೊರಟೆ. ಈಗ ಪ್ರಿಯಾ ಅವ್ರ ಮನೆಗೆ, ಅಂದರೆ ತಮ್ಮನ ಹೆಂಡತಿ ಅವರ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಮ್ ನಮ್ಮ ಹುಡುಗಿ ನೋಡಕ್ ಬಂದಾಗಿಂದನೂ ನಡೀತೈತೆ.
ಐದನೇ ತಿಂಗಳು ಬಾಣಂತಿ, ಐದು ತಿಂಗಳು ಪಾಪುನ ಒಂದು ಸಲ ಈಗ ಮನೆಗೆ ಕರ್ಕೊಬಂದು ಕಳಿಸ್ಕೊಟ್ರೆ ನೆಕ್ಸ್ಟ್ ಇನ್ನು ಒಂಬತ್ತು ತಿಂಗಳಿಗೆ ನಾಮಕರಣ ಮಾಡಿ ಕಳಿಸ್ಕೊಡ್ತಾರೆ.
ಈ ಒಟ್ಟು ಯಾವ್ದಕ್ಕಂತೆ ಒಟ್ಟು.
ತೊಟ್ಲು ತಿರುಗಿಸುವಂಥ ಶಾಸ್ತ್ರ ಅಂತ ಹೇಳ್ತೀವಿ ಇದನ್ನು. ಇದನ್ನು ಮಾಡೋದ್ರಿಂದ ಇವತ್ತು ಕರ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ತುಂಬ ತುಂಬ ಈಗ ಒಂದೆರಡು ಮೂರು ದಿನದಿಂದ ತುಂಬ ಶಾಖ ಇದೆ, ಬಿಸಿ ಗಾಳಿ ಅಂತ ಹೇಳ್ಬೋದು. ಅಷ್ಟೊಂದು ಹೆವಿ ಬಿಸಿಲಂತೂ ಖಂಡಿತ ಇದೆ. ಬಸ್ಸು ನಾನು ರಾಜಹಂಸ ಗಾಡೀಲಿ ಬಂದಲ್ಲ, ರಶ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಆರಾಮಾಗಿ ಬಂದೆ. ಇನ್ನು ಮಾಮೂಲಿ ಬಸ್ ಆಗಿಬಿಟ್ಟಿದ್ರೆ, ಫ್ರೀ ಬಸ್ ಆಗಿದ್ದರೆ ನಿಲ್ಲಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಹಿಂಸೆ ಆಗಿಬಿಡ್ತಿತ್ತು. ಬಂದ್ವಿ ಅವ್ರ ಊರಿಗೆ ಹೋಗಿ. ಇವಾಗ ಅರ್ಜೆಂಟ್ ಇತ್ತು, ಒಂದು ಟೈಮ್ ಇತ್ತು. ಆ ಟೈಮ್ ಆ ಟೈಮ್ ಒಳಗಡೆ ನಾವು ಬಾಣಂತಿ ಮಗುನ ನಮ್ಮ ಮನೆಗೆ ತುಂಬಿಸ್ಕೋಬೇಕಿತ್ತು. ಮನೆ ತುಂಬಿಸೋ ಶಾಸ್ತ್ರ ಅಂತಾರಲ್ಲ ಆ ರೀತಿ. ಅದಕ್ಕೆ ಬೇಗ ಬೇಗ ಹೋಗಿ, ಜಾಸ್ತಿ ಹೊತ್ತು ಇಲ್ಲಿ ನಾವು ನಿಲ್ಲೋದಕ್ಕೆ ಆಗಲಿಲ್ಲ. ಏಕೆಂದರೆ ಹನ್ನೆರಡೂವರೆ ಒಳಗಡೆ ನಾವು ಮನೆ ಸೇರ್ಕೋಬೇಕಿತ್ತು. ಆದ್ದರಿಂದ ಹೇಳಿದ್ವಿ ಮುಂಚೆನೇ ರೆಡಿಯಾಗಿರು ನಾವು ಬರೋ ಅಷ್ಟೊತ್ತಿಗೆ ಅಂತ ಹೇಳಿ. ತಮ್ಮ ಇವನು ತಮ್ಮನ ಹೆಂಡತಿಯ ಮನೆ.
ಈಗ ಕರ್ಕೊಂಡು ಮನೆಗೆ, ನಮ್ಮ ಮನೆಗೆ ಬಂದ್ವಿ. ನೋಡ್ತಾ ಇದ್ದೀರಾ, ನನ್ನ ಅಪ್ಪನ ಮನೆ, ನಮ್ಮ ಫ್ಯಾಕ್ಟ್ರಿ ಹತ್ರ ಬಂದ್ವಿ. ವಿಡಿಯೋ ನಾನು ಮುಂದೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಅಲ್ಲಿ ಅಡುಗೆ ಮಾಡಿದರು, ಊಟ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ನೋಡ್ತಾ ಇದ್ದೀರಾ, ಬಂದು ಮನೆಗೆ ಒಂದು ನಿಮಿಷ ಆಯಿತು. ಅಪ್ಪನ ದರ್ಶನ ಮಾಡ್ಕೊಬರ್ಬೇಕು. ನಾನು ಅಪ್ಪನ ಹತ್ರ ಹೋಗಿ ಬರ್ತೀನಿ. ಅಮ್ಮ ಜೊತೆಗೆ ಕೂತ್ಕೊಂಡ್ರು. ನೋಡ್ತಾ ಇದ್ದೀರಲ್ಲ, ಅಮ್ಮ ಯಾವಾಗಲೂ ಸಣ್ಣನೇ ಇರ್ತಾರೆ ಅವರು. ಆವಾಗಲಿಂದನೂ ಕೂಡ ಬಾಡಿ ಮೇಂಟೈನ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ. ಅಮ್ಮನ ಬಾಡಿ ಇದ್ದಂಗೆ ನಾವು ಇರಬೇಕಪ್ಪ ಅಂತ ಕೂಡ ಅಂದ್ಕೊಳ್ತೀನಿ ತುಂಬ ಬಾರಿ. ಅಮ್ಮ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಯಾವಾಗಲೂ ಕೂಡ. ಮೊಮ್ಮಗನ ನೋಡಿ ತುಂಬ ಖುಷಿಯಾಗ್ಬಿಟ್ಟಿದ್ದಾರೆ ನಮ್ಮಮ್ಮ. ನೋಡ್ತಾ ಇದ್ದೀರಾ ನೀವು. ವಿಡಿಯೋ ಸ್ವಲ್ಪ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ ವಿಡಿಯೋನ. ಜ್ಯೂಸ್ ಕೊಡ್ತಾರೆ ಅಮ್ಮ, ತುಂಬ ಬಿಸಿಲಲ್ವ, ಅದರಿಂದ ಜ್ಯೂಸನ್ನು ಕೊಡ್ತಾರೆ. ಎಷ್ಟೇ ಜ್ಯೂಸ್ ಕುಡಿದ್ರೂ ಕೂಡ ಬಾಯಾರಿಕೆ ಕಡಿಮೆ ಆಗ್ತಿರ್ಲಿಲ್ಲ, ಒಂಥರ ತಂಪು ಅಂತ ಕೂಡ ಅನ್ನಿಸ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಜ್ಯೂಸ್ ಕುಡಿದ್ಬಿಟ್ಟು ನಂತರ ಅಪ್ಪನ್ನ ನೋಡಿಕೊಂಡು ಬರೋಣ ಅಂತ ಹೋಗ್ತೀನಿ. ಬನ್ನಿ ನನ್ನ ಜೊತೆ ನೀವು ಕೂಡ. ಅಮ್ಮ ತರಕಾರಿ ಎಲ್ಲ ತೆಗೆದು ತಗೊಂಡಿದ್ದಾರೆ ಅನಿಸುತ್ತೆ, ಫ್ರಿಜ್ಗಿಟ್ಟಿಲ್ಲ, ಹಾಗೆ ಹೊರಗಡೆ ಇಟ್ಕೊಂಡಿದ್ರು. ನೋಡಿ ಎಲ್ಲ ತಗೊಂಡಿದ್ದಾರೆ. ಹೋಗೋಣ ಅಂತ ಹೇಳಿ ಅಪ್ಪನ ಒಂದು ಸಲ ದರ್ಶನ ಮಾಡ್ತೀನಿ. ನೋಡಿ ನಾನು ಏನು ತೋರಿಸ್ದೆ, ಅದು ಕಣಜ ಗೂಡು ಕಟ್ಟಿರೋದು. ಆ ಕಣಜ ಗೂಡಿನ ಒಂದು ನಿಮಗೆ ತೋರಿಸುವಂಥದ್ದು, ಅದರ ಮಾಹಿತಿ ತಿಳಿಸ್ತೀನಿ. ಆ ಥರ ಕಣಜ ಗೂಡು ಕಟ್ಟಿದ್ರೆ ಏನೆಲ್ಲ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತ ಹೇಳಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಸುಗಳು, ಮೇಕೆಗಳು ಎಲ್ಲ ಇದೆ. ಒಂಥರ ಗ್ರಾಮೀಣ ಸೊಗಡನ್ನು ತೋರಿಸುವಂತಹ ಒಂದು ಜಾಗ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ನನ್ನ ಅಪ್ಪ ಇರುವಂತಹ ಗುಡಿಗೆ ನಾನು ಬಂದೆ. ತುಂಬ ಬಿಸಿಲಿತ್ತು, ತುಂಬ ಬಿಸಿ ಆಗ್ತಿತ್ತು. ನಾನು ಅಂದ್ಕೊಂಡೆ ನೆರಳು ಮಾಡಬೇಕಪ್ಪ, ಯಾವಾಗ ಆಗುತ್ತಪ್ಪ ಅದು ಕೆಲಸ ಅಂತ ಹೇಳಿ ಅಂದ್ಕೊಂಡು ಅಪ್ಪನ ಹತ್ರ ನಮಸ್ಕಾರ ಮಾಡಿಕೊಂಡೆ. ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಎಂದಿನಂತೆ ಬಿಸಿಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ಕೂತ್ಕೊಳ್ತಾ ಇದ್ದೆ ನಾನಿಲ್ಲಿ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಕೂತ್ಕೊಂಡ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ ನನಗೆ. ಆ ರೀತಿ ಮಾಡ್ಕೊಳ್ತಾ ಇದ್ದೆ. ತುಂಬ ಬಿಸಿಲಿತ್ತು, ಆದ್ದರಿಂದ ತುಂಬ ಕಾದು ಹೋಗ್ಬಿಟ್ಟಿತ್ತು. ಅಪ್ಪ ನಮಸ್ಕಾರ ಮಾಡಿಕೊಂಡು ಅಪ್ಪನ ಹತ್ರ ಒಂದಿಷ್ಟು ಮಾತಾಡಿಕೊಂಡೆ, ನನ್ನ ಮಾನಸಿಕವಾಗಿ ಮಾತಾಡಿಕೊಂಡು ಮತ್ತೆ ಮನೆ ಕಡೆ ಬರ್ತಾಯಿದ್ದೀನಿ. ನೋಡಿ ಇಷ್ಟೇ ದೂರ ಒಂದು ನೆರಳು ಮಾಡಬೇಕು ಅಲ್ಲಿ, ಯಾಕೋ ಆ ಕೆಲಸ ಕೈಗೂಡ್ತಾನೇ ಇಲ್ಲ ಅಂದ್ಕೊಳ್ತೀನಿ, ಆಗ್ತಾನೇ ಇಲ್ಲ. ಯಾವಾಗ ಮಾಡಿಸ್ಕೊಳ್ತಾರೆ ನನಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ದೊಡ್ಡಪ್ಪನ ಮೊಮ್ಮಗ, ಅಂದರೆ ಅಣ್ಣನ ಮಗ ಇವನು. ನಾನು ವಿಡಿಯೋ ಹಿಡ್ದಿದ್ದೀನಿ ಅಂತ ಮುಖ ಮುಚ್ಕೊಳ್ತಾನೆ, ವಿಡಿಯೋಗೆ ಬರಲ್ಲ ನಾನು ಅಂತ ಹೇಳಿ. ಮತ್ತೆ ಎಲ್ಲ ಮುಗಿಸ್ವಿ, ಊಟ ಎಲ್ಲ ಮುಗಿಸ್ಕೊಂಡು ನಾನು ಮೈಸೂರು ಕಡೆಗೆ ಹೊರಟೆ. ಇವನು ಅಕ್ಕನ ಮಗ ಜಯಂತ್ ಅಂತ ಹೇಳಿ ಅವನ ಜೊತೆ ನಾನು ಹೊರಟೆ. ಎಲ್ರಿಗೂ ಬಾಯ್ ಹೇಳಿ ಹೊರಡ್ತಾ ಇದ್ದೀನಿ. ಈಗ ನಾನು ಮೈಸೂರಿಗೆ ಮನೆಗೆ ಹೋಗಬೇಕು, ಡ್ರಾಪ್ ಮಾಡ್ತಿದ್ದಾನೆ.
ಜರ್ನಿ ತುಂಬ ಹಿಂಸೆ ಅನಿಸುತ್ತೆ, ಆರಾಮಾಗಿ ಮನೇಲಿರೋದೇ ನೆಮ್ಮದಿ ಅಂತ ಕೂಡ ಅನಿಸುತ್ತೆ. ಸಂದರ್ಭ ಸಾಂದರ್ಭಿಕ, ಹೋಗಲೇಬೇಕು ಅಂದಾಗ ಎಷ್ಟೇ ಟಯರ್ಡ್ ಅನಿಸಿದ್ರು ಕೂಡ ಹೋಗಿ ಬರಲೇಬೇಕಲ್ವ, ಆದ್ದರಿಂದ ಹೋಗಿ ಬರ್ತಾಯಿದ್ದೀನಿ. ಹಂಗೆ ಮಾತಾಡಿಕೊಂಡು ನಮ್ಮ ಪ್ರಯಾಣನ ಶುರು ಮಾಡ್ಕೊಂಡ್ವಿ. ಇವನು ಅಕ್ಕನ ಮಗ, ದೊಡ್ಡಪ್ಪನ ಮೊಮ್ಮಗ, ಇವರು ಹುಣಸೂರಲ್ಲಿರೋದು. ನನ್ನನ್ನು ಡ್ರಾಪ್ ಮಾಡೋಕ್ಕೆ ಅಂತ ಹೇಳಿ ಬಂದ, ಹೊರಟಿದ್ದೀವಿ. ಹೋಗ್ತಾ ಇರೋದ್ರಿಂದ ನೋಡ್ತಾ ಇದ್ದೀರಾ, ಇದು ಮೈಸೂರು ಮಂಗಳೂರು ಹೈವೇ. ಮಡಿಕೇರಿ ಮಂಗಳೂರು ಕಡೆ ಹೋಗೋರೆಲ್ಲ ಈ ರೋಡಲ್ಲೇ ಬಂದು ಹೋಗಬೇಕು. ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ಬಂದೆ ನೋಡಿ, ಮೂರು ಮೂರು ಕಾಲಾಗಿದೆ ಸಮಯ. ಮನೆಗೆ ಬಂದೆ. ನನ್ನ ದೊಡ್ಡ ಮಗ ಇದ್ದ ನೋಡಿ, ಹೋಳಿಗೆ ಕೊಟ್ಟಿದ್ದರು. ಮತ್ತು ಈ ಸ್ವೀಟು ನನಗೆ ತುಂಬ ಫೇವ್ರೇಟು, ಖರ್ಜೂರ ಬರ್ಫಿ ತುಂಬಾ ತುಂಬಾ ಇಷ್ಟ. ತುಂಬ ಸ್ಟ್ರೆಂತು ಕೂಡ, ಅದರಲ್ಲಿ ಒಂದು ಪ್ರೋಟೀನ್ ಸಿಗುತ್ತೆ, ತಿಂದರೂ ಕೂಡ ಹೆಲ್ತಿ ಇರೋದ್ರಿಂದ. ನೋಡ್ತಾ ಇದ್ದೀರಾ, ಅಂಟುಂಡೆ ಅಂತಾರಲ್ಲ ಅದೇ ಟೈಪ್ ಬರುತ್ತೆ. ಅದನ್ನು ನಾವು ತಿನ್ನೋಣ ಮಕ್ಕಳಿಗೆ ಅಂತ ಹೇಳಿ ನಾನು ಕೂಡ ತಗೊಬಂದೆ. ಹೋಳಿಗೆ ಮಾಡಿದರು, ಅಂದರೆ ತಮ್ಮನ ಹೆಂಡ್ತಿಯ ಮನೆಯವರು, ಅವರ ತಾಯಿ ಮನೆ ಹೋಳಿಗೆ ಮಾಡಿದರು, ತುಂಬ ಟೇಸ್ಟ್ ಇತ್ತು. ಮನೇಲಿ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ತೊಗೊಂಡೋಗಿ ಅಕ್ಕ ಅಂತ ಹೇಳಿ ನನ್ನ ತಮ್ಮನ ಹೆಂಡ್ತಿ ಕವರ್ಗೆ ಹಾಕಿ ಕೊಟ್ಟಳು. ಈ ಸ್ವೀಟಂತೂ ಖರ್ಜೂರದಲ್ಲಿ ಮಾಡಿರೋದು, ತುಂಬ ರುಚಿಯಾಗಿತ್ತು. ಎಲ್ಲ ಮಕ್ಕಳು ಕೂಡ ಸುಪ್ರೀತ್ ತೊಗೊಂಡು ತಿಂದ. ಜೊತೆಗೆ ಜ್ಯೂಸ್ ತಂದು ಇಟ್ಟಿದ್ದ ನನ್ನ ಮಗ ದೊಡ್ಡೋನು, ಲೆಮನ್ ಜ್ಯೂಸ್ ತೊಗೊಬಂದಿಟ್ಟಿದ್ದ, ಅದು ಕೂಡ ಗ್ಲಾಸ್ಗೆ ಹಾಕ್ಕೊಂಡ್ವಿ ಬಿಸಿಲಲ್ಲ ಅಂತ ಹೇಳಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ವಿಡಿಯೋ ಚೆನ್ನಾಗಿದ್ದರೆ, ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಹೊಸದಾಗಿ ಚಾನಲ್ಗೆ ಬಂದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಮುಂದಿನ ವ್ಲಾಗಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ thank you very much ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನನ್ನ ಲೈಫ್ ಸ್ಟೈಲೊಂದಿಗೆ, ವ್ಲಾಗೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. Bye, take care.